ರೀ ಜಲ್ದಿ ನಡ್ರಿ, ಹೋಗುನು. ಅವ್ರು ಕೆಲಸ ಮಾಡೋರು ಬಂದಾರ ಏನ, ಮಸ್ತ್ ಸುಮ್ಮನೆ ಮಳಿ ಮಾಡ್ದಿನ ಹೂ ನಡ್ರಿ.
ಹ್ಞೂ ಹ್ಞೂ ಎಲ್ಲ ಹೇಳಿದ್ದ, ಕರ್ಕೊಂಬರ್ತೀನಿ ಒಂದು ನಾಲ್ಕು ಮಂದಿನ ತಂದು. ಬಂದಿರ್ಬೇಕು, ನಡಿ ಹೋಗುನ್. ಬಾ ಬಾ, ಎಲ್ಲ ಹೋಗುನ್ ಬಾ.
ಸಕ್ಕು, ನೀನು ಬಂದಿಯೇನ? ಹ್ಞೂ ಯಕ್ಕ, ನಾನು ಬಂದೀನಿ. ಮತ್ತೇನು ಮಾಡುದ್ವಾ ಮನ್ಯಾಗ ಕೂತು? ನನ್ನ ಗಂಡ ಒಂದು ಕುಡಿದ, ಸಂಸಾರ ನಡಿಬೇಕಲ್ಲಕ್ಕ, ಹಾಗೆ ಎಲ್ಲಿ ಹತ್ತದಲ್ಲಿ ಹೊಕ್ಕಿನಿ ನಾನು. ಮತ್ತೇನು ಮಾಡೋದು, ಹೋಲ್ ಬಿಡುವ, ಮತ್ತೇನು ಮಾಡೋದು. ಅದಕ್ಕೆ ನಾನು ಸುಮ್ಮ ಒಂದಿಟ್ಟು ಏನಾರೇ ಇದಾಕಿತ್ತದ ಕಳೆ ಕಿತ್ತಕ್ಕೆ ನಾನು ಬಂದೆ. ಬಡ ಬಡ ಕಿತ್ತಿ ಹೋದ್ರೆ ಆಯ್ತಂತ ಮತ್ತೆ ಹುಡುಗಿ ಬರ್ತೈತೆ ಆ ಸಂಜೆ ಅಂದ್ರೆ ಸಾಲಿ ಮುಗ್ಸೊಂದು, ಅದಕ್ಕೆ ಹೋದ್ರೆ ಆಯ್ತಂತ ಇಬ್ರು ಬಂದೇವು ಗಂಡ ಹೆಂಡ್ತಿ. ಮತ್ತೇನು ಮಾಡುವ, ಇರೋದು 4 ಎಕರೆ ಹೊಲ, ಅದು ಹಿರಿಯರು ಬಿಟ್ಟು ಹೋಗಿದ್ದು, ಅದು ಮನಿನೂ ಹಿರಿಯರ್ದು. ಅದೇ ಒಂದಿಟ್ಟು ಹೊಸದು ಅದು ಇದು ಮಾಡಿ ಏನೋ ಕಟ್ಸ್ಯಾರ ನಮ್ಮ ಮನೆಯವರು. ಮತ್ತೇನು ಮಾಡೋದಿನ, ಹ್ಯಾಂಗಾರ ಹಂಗೆ ಹಿಂಗೆ ಜಕ್ಕೊಂಡು ಹೋಗ್ಬೇಕಲ್ಲ. ಮತ್ತು ನಮ್ದೇನು ಗೌರ್ಮೆಂಟ್ ನೌಕರಿ ಯಾಕೆ ಕೂತ್ ತಿನ್ನಾಕ.
ಓ ದಾನಪ್ಪನ, ಅದೊಂದಿಟ್ಟ ಕಡೆ ನೀರು ಹೊರ್ಯಾಕ ಹರಿ ಮಾಡುವಂದಿಟ್ಟು ನೀರು ಹಂಗೆ ನಿತ್ತಲ್ಲೇ ನಿಂದ್ರಾತಾವ. ಮಳಿ ಒಂದು ಜಗ್ಗಿ ಆಗೈತಿ ನೋಡಲ್ಲಿ, ಮಳಿ ಓಟು ನೀರು ಹೆಂಗೆ ನಿಂತಾವ ಹೊಲ್ದಾಗೆಲ್ಲ. ಹಾಂ ಇರಪ್ಪ, ಮಾಡ್ತೀನಿ ಸಂಗಪ್ಪನ, ಒಂದಿಟ್ಟಿರು. ಇಲ್ಲ ಅಂದ್ರೆ ಇಲ್ಲಿ ತಾ ಇಲ್ಲನ, ನಾ ಇಲ್ಲೊಂದಿಟ್ಟು ಹರಿ ಮಾಡಿ ಕೊಡ್ತೀನಿ ತಾ ಇಲ್ಲ. ಇಲ್ಲ ಮಾಡ್ತೀನಿ, ಏನು ಮಾಡ್ತೀನಿ ಮಾಡು. ಯಾಕಪ್ಪ ಅಜ್ಜಯ್ಯ, ನಾಷ್ಟ ಆಗೈತನ? ಹ್ಞೂ ಆಗೈತಪ್ಪ. ಮುದುಕಿ ಮಾಡಿಲ್ಲ, ಮುದುಕಿ ತಿಂದು ಬಂದಿನ, ಉಪ್ಪಿಟ್ಟು ಮಾಡಿಲ್ಲ. ಮತ್ತೇನು ದಿನ ಅದೇ ಉಪ್ಪಿಟ್ಟ ಅವಲಕ್ಕಿ ಚುನ್ಮುರ್ ಸುಸ್ಲ, ಮತ್ತೇನೈತಿ.
ಸೀತಾವಕ್ಕ, ಯಾಕೆ ನೀ ಬಂದಿಯಲ್ಲ ವಯಸ್ಸಾದಕ್ಕೆ? ಸುಮ್ ತನ್ನ ಮನ್ಯಾಗ ಕುಂದಿರ್ಬೇಕಿಲ್ಲ, ಕೆಲಸ ಮಾಡೋದು ಏನು ಹರ್ಕತೈತಿ ಈ ವಯಸ್ಸಿನಾಗ? ಏ ವಾ, ಕೂತ್ರ ನಡಿಬೇಕಲ್ಲವಾ. ನಿಮ್ದಿನ 4 ಎಕರೆ ಹೊಲ ಐತಿ, ನಮ್ದೇನೈತಿ, ನಾವು ದುಡ್ಕೊಂಡೆ ತಿನ್ಬೇಕಲ್ಲ. ಸೊಸಿನೂ ಹೊಕ್ಕಳ, ನಾನು ಮತ್ತು ಕೂತು ಏನು ಮಾಡಿದ್ರೈತಿ, ನಟ್ ವಯಸ್ಸೈತ ತಂದು ಬರೋದು ಅದೇ ಒಂದು ರೊಟ್ಟಿ ಕಾಂತಿ. ಯಾಕೆ ಬೇ ಸೀತವ, ಶರ್ಟ್ ಹಾಕೊಂಬಂದಿಯಲ್ಲ, ಏನು ಪ್ಯಾಷನ್ ಶುರು ಮಾಡಿ ಏನು ನೀನು? ಏ ನಿನ್ನ ಪ್ಯಾಷನ್ ಎಲ್ಲಿ, ತಂಡಿ ಹಿಡ್ದೈತಿ ಮೊದಲೇ, ಮಳೆ ಮಾರ್ದಿನ ಅಲ್ಲ, ಸಿಟ್ರೆ ಇಲ್ಲ. ಏನು ಮಾಡುವ ಬಡ್ತನ, ಅದಕ್ಕೆ ಮಗನೊಂದು ಶರ್ಟ್ ಇತ್ತು, ಅದನ್ನ ಅಂಗಿ ಹಾಕೊಂಬಂದಿನ ಸೀರೆ ಮೇಲೆ ಸ್ವಲ್ಪ ಬೆಚ್ಚಗರೆ ಅನಿಸ್ತೈತಂತ. ಹಾಂ ಹಾಂ ಹೌದೇನ, ತಪ್ಪು ತಿಳ್ಕೊಬೇಡವಾ, ಸುಮ್ಮನೆ ಅಚ್ಚರ್ಕಿಲೆ ಮಾಡಿದೆ. ಏ ಇಲ್ಲಿ ಬಿಡ, ಅದನ್ನ ಯಾಕೆ ತಪ್ಪು ತಿಳ್ಕೊಳ್ಳಿ.
ಸಂಗು ಆಗೈತೆ ನೋಡಪ್ಪ, ಕಳಿ ಕೀಳುದು ಅರ್ಧಕ್ಕರ್ಧ ಆಯ್ತು. 2 ತಾಸ್ನೇ ಮುಗೀತು ನೋಡಿ, ಪಟ ಪಟ ಪಟ. ಭಾಳ ಏನಾಗಿಲ್ಲ, ಸ್ವಲ್ಪ ಆಗಿತ್ತು. ಎಲ್ಲರೂ ಬಡ ಬಡ ತೆಗೆದ್ರೆ ನೀವಿಟ್ಟು ಬಂದ್ರೆಲ್ಲ ಮುಗ್ದೈತೆ ನೋಡು. ಹಾಂ ಹಾಂ ಹೌದಾ, ನಾನು ಹಂಗಾದ್ರೆ ಹೋಗುಣ ನಡೀರಿ, ಹೋಗುಣ. ಮತ್ತೆ ಇನ್ನೂ ಸ್ವಲ್ಪ ಐತ್ರ ನಾಳೆ ಬಂದು ಇದು ಮಾಡಕ್ಕೆ ಬರ್ತೈತಿ, ನಡೀರಿ. ನೀವೇನು ನಾಳೆ ಏನು ಬರಕ್ಕೆ ಹೋಗ್ಬೇಡ್ರಿ, ಏನು ಭಾಳ ಇಲ್ಲಲ್ಲ, ನಾನೇ ಇದು ಮಾಡ್ತೀನಿ. ಈಗ ಇವತ್ತಿಂದ ಏನೈತಿ ಕೂಲಿ ಕೊಡ್ತೀನಿ, ನಡ್ರಿ ಹೋಗುಣ ಮನೆಗೆ.
ಏ ವಾ, ಮಳಿ ಶುರು ಆಯ್ತು, ಬರ್ರಿ ಬರ್ರಿ ಬರ್ರಿ, ಪಟ್ಟಣ ಹುಡುನ್ ಬರ್ರಿ. ಏ ನಡ್ರಿ ನಡ್ರಿ ಬರ್ರಿ, ಏ ಬಾರೇ ಅಮ್ಮ, ಬಾ ಬಾ, ಪಟ್ಟನೆ ಬಾ ಬೇ. ಸಕ್ಕು ಬಾ, ಇಲ್ಲೇ ಐತ್ಲ, ಚಾ ಕುಡ್ದು ಹೋತಿ ಬಾ ಮನೆಗೆ. ಇಲ್ಲಿ ಬೇ ಅಕ್ಕ, ನಾ ಹೊಕ್ಕಿನ ಮನೆಗೆ, ನನ್ನ ಗಂಡು ಬಂದಿರ್ತಾನ, ಮಳಿ ನೋಡಲ್ಲಿ ಹಂಗೆ ಹತ್ತೆ ಬಿಟ್ಟೈತೆ, ಹತ್ತಂದ್ರೆ ಇದು ಬಿಡುದಿಲ್ಲ, ಮತ್ತೆ ಮನೆಗೆ ಹೋಗೋದಾಗಲ್ಲ, ನಾ ಬರ್ತೀನಿ. ಮಮ್ಮಿ, ಅಯ್ಯ ಅಂಕಿತಾ, ನೀನು ಬಂದೇನ? ಚಲೋ ಆತ್ ಬಾ, ಹೋಗುನ್ ಬಾರವಾ, ಮಳಿ ಬರತೈತಿ, ಹೆಂಗೆ ಬರ್ತೀರ ಅನ್ಕೊಂಡಿದ್ಯಾ? ಸೀತಲ್ ಬಾ ನೀನು ಮನೆಗೆ, ಮಳಿ ಬರತೈತಿ, ಹೆಂಗೆ ಹೋಗ್ತೀವಾ? ಇಲ್ರಿ ಆಂಟಿ, ಹೋಗ್ತೀನಿ ರೀ, ಓಡ್ಕೋತ ಹೋಗ್ಬಿಡ್ತೀನಿ ರೀ, ಮತ್ತೆ ಅಲ್ಲಿ ಬಂದು ಕುಂದ್ರದೇನೈತ್ರಿ, ಹೋಗ್ತೀನಿ ರೀ, ನಮ್ಮ ಮಮ್ಮಿನೂ ದಾರಿ ನೋಡ್ತಿರ್ತಾರ್ರಿ. ಅಯ್ಯ ನಿಮ್ಮಪ್ಪ ಎಲ್ಲಿ ಹೋದ್ರು? ಎಲ್ಲಿ ಹೋಗಿದ್ರಿ?
ಏ ಇಲ್ಲ, ಅಲ್ಲಿ ಸಿದ್ದಪ್ಪನ ಕಂಡ, ಮತ್ತು ನೀವು ಹೆಣ್ಮಕ್ಳು ಮಾತಾಡತ್ತಿದ್ರೆ ಒಂದು ನಾ ಏನು ನಿಂದ್ರದೈತಿ, ಅದಕ್ಕೆ ನಾ ಹೋದೆ ಅಲ್ಲಿ ಮಾತಾಡ್ಸಿ ಬಂದೆ. ಮಳಿ ಬರತೈತೆ, ಅವನು ಹೋದ. ಹಾಂ ಅಂಕಿತನೂ ಬಂದಾಳ, ನಡಿವಾ ಹೋಗು ನಡಿ ಮನೆಗೆ, ಪಟ್ನ ಹೋಗು ನಡಿ.
ರೀ ಯಾಕೆ ಏನಾಯ್ತು?
ಎದೆ ಯಾಕೆ ಹಿಡ್ಕೊಂಡಿರಿ, ಏನಾಯ್ತು?
ಏ ಇಲ್ಲ ಮರೆ, ಯಾಕೋ ಒಂದಿಟ್ಟು ಎದೆ ನುಸ್ದಂಗೆ ಆಗತೈತಿ.
ಅಪ್ಪ ಯಾಕೆ ಏನಾಯ್ತಪ್ಪ? ಯಾಕೆನ ಏನಾಯ್ತು? ಯಾಕೆ ಭಾಳ ಸತತೇನೆ ಅದಿ? ಇಲ್ಲಿ ಯಾರ್ದಾರ ಒದರ್ತೀನಿ ಅಂದ್ರೆ ಯಾಕ ಯಾರ್ದಾರ ಕಾರಲ್ಲಿ ಪಟ್ಟಣ ತೊಗೊಂಬರ್ತಾನೆ ಅಂದ್ರೆ. ಅಪ್ಪ ಅಪ್ಪ ಏನಾಯ್ತಪ್ಪ? ಅಪ್ಪ ಹೇಳಪ್ಪ ಏನಾಯ್ತು ರೀ? ಏನಾಯ್ತು ರೀ? ರೀ ಏನಾಯ್ತು? ಹಿಂಗೆ ಯಾಕೆ ಬಿದ್ರಿ? ಹೇಳ್ರಿ. ಸಾಕು ಹೋಗ, ಯಾರ್ಯಾರು ಕಾರ್ ತೊಗೊಂಬ ಹೋಗಪ್ಪ, ಹೋಗವ ಪಟ್ಟಣ ಹೋಗ. ಹ್ಞೂ ಹ್ಞೂ ಯಾಕ ಹೋಗಿ ಕರ್ಕೊಂಬರ್ತೀನಿ ಗಾಬರಿ ಬೇಡ. ಶಾಂತು ನೋಡಪ್ಪ ಒಂದಿಟ್ಟು ಕಾರ್ ತೊಗೊಂಬ ನಿಂದು, ಪಾಪ ಬಿದ್ದಾನ ಸಂಗಣ್ಣ, ಹೋಗಪ್ಪ ಹೋಗಿ ಒಂದಿಟ್ಟೆ.
ಯಾಕಕ್ಕ ಏನಾಯ್ತು ಒಮ್ಮೆ?
ಇಲ್ಲಪ್ಪ ಯಾಕ ಎದೆ ಹಿಡ್ಕೊಂಡು ಬಿದ್ದಾನ, ಪಟ್ಟನೆ ಹೋಗಿ ತೊಗೊಂಬರಪ್ಪ ನಿನ್ನ ಕಾರ್ ಒಂದಿಟ್ಟು, ಅವ್ರಿಗೆ ಸಹಾಯ ಮಾಡಿ ಪಟ್ಟನೆ.
ಹ್ಞೂ ಹ್ಞೂ ತರ್ತೀನಿ ರಕ್ಕ.
ಅಕ್ಕ ಕಾರ್ ಬಂತು ನೋಡಿ, ಪಟ್ ನಡ್ರಿ ನಡ್ರಿ.
ಅಕ್ಕ ಸರಿ, ನಾ ಕಾರ್ನ ಕುಂದ್ರಿಸ್ತೀನಿ ಸರಿ. ಈಗ ಹೆಂಗದೀರಿ ಸಂಗಪ್ಪ ಅವರೇ? ನೋವೇನಿಲ್ಲಲ್ರಿ ಈಗ? ಇಲ್ರಿ ಡಾಕ್ಟ್ರೆ, ಏನಿಲ್ರಿ. ಅವಾಗೆ ತ್ರಾಸು ಭಾಳ ಐತ್ರಿ, ಈಗೇನಿಲ್ರಿ. ನೋಡಮ್ಮ, ಅಳಕ್ಕೆ ಹೋಗ್ಬೇಡ, ಏನಾಗಿಲ್ಲ. Is out of danger. ಕಣ್ಣೋರ್ sir ಮೊದಲು ನೀವು ಈ ಥರ ಪೇಷಂಟ್ಗಳ ಮುಂದೆ ಅಳಬಾರ್ದಮ್ಮ, ಅವ್ರಿಗೇನಾಗಿಲ್ಲ, ಅವರು ಅಷ್ಟೇ ಸ್ವಲ್ಪ ಮೈಲ್ಡಾಗಿ ಇದಾಗಿತ್ತು ಅಷ್ಟೇ.
ಅಪ್ಪ.
ಪುಟ್ಟಿ, ನಿಮ್ಮ ಅಪ್ಪಾಗ ಏನೂ ಆಗಿಲ್ಲಮ್ಮ, ನಿಮ್ಮ ಅಪ್ಪಾಜಿ ಆರಾಮಾಗಿದ್ದಾರ, ಏನು ಗಾಬರಿ ಆಗಬೇಡ್ರಿ. ಹಾಂ, ಆರಾಮದಾರ ಅವರು. ನಾ ಒಂದಿಷ್ಟು ಟ್ಯಾಬ್ಲೆಟ್ ಔಷಧ ಬರ್ದು ಕೊಡ್ತೀನಮ್ಮ, ತೊಗೋಬಾ, ಅದನ್ನು ಚೀಟಿಗೆ ಹೋಗಿ ತೊಗೊಂಬರ್ಬರ್ರಿ.
ಹ್ಞೂ ರೀ ಡಾಕ್ಟ್ರ್, ಬಂದೆ ರೀ. ಅಂಕಿತಾ, ನೀ ನಿಮ್ಮ ಅಪ್ಪಾಜಿ ಬಲ್ಲೇ ಇರುವ ಇಲ್ಲಿ, ನಾ ಹೋಗಿ ಗುಳಿಗೆ ತೊಗೊಂಬರ್ತೀನಿ ಔಷಧ. ನಾನೇ ತೊಗೊಂಬರ್ತೀನಿ ಮಮ್ಮಿ, ನೀ ಕೂಡಿಲ್ಲೇ. ಬೇಡವಾ, ನಿಂಗೆ ಗೊತ್ತಾಗಲ್ಲ, ನೀ ಇಲ್ಲೇ ಕುಂದ್ರು, ನಾ ಹೋಗಿ ತೊಗೊಂಬರ್ತೀನಿ. ಹಾಂ, ಇಲ್ಲ ಅಲ್ಲಿ ಹೊರಗೆ ಕಾರ್ ಐತ್ಲ, ಶಾಂತು ಕೂತಾನಲ್ಲಿ, ಅವನಿಗೆ ಅವನ ಕಡೆ ಕೊಟ್ಟು ಕಳಿಸ್ತೀನಿ, ಕೂಡಿಲ್ಲೇ ನಿಮ್ಮ ಅಪ್ಪಾಜಿ ಬಲ್ಲಿ. ಹ್ಞೂ.
ನೋಡಮ್ಮ, ನೀವು ಪೇಷಂಟ್ಗಳ ಮುಂದೆ ಹಂಗೆ ಗಾಬರಿ ಆಗಬಾರ್ದು. ನೀವು ಗಾಬರಿ ಆಗೋದಲ್ಲದೆ ಅವ್ರ ಪೇಷಂಟ್ಗಳು ಗಾಬರಿ ಆಕ್ಕಾರ. ನೀವು ಅವ್ರಿಗೆ ಧೈರ್ಯ ತುಂಬಬೇಕು, ಏನಾಗಿಲ್ಲ ಮಾಡಿಲ್ಲ ಅಂತ. ನೀವು ಹಂಗೆ ಅಳೋದು ಕರೀದು ಮಾಡಿದ್ರೆ ಅವ್ರ ಪೇಷಂಟ್ಗಳಿಗಿನ ಎದೆ ಹೊಡೆದು ಬಿಡ್ತಾರೆ ಅವರು. ಆರಾಮಾಗೋದು ಜಲ್ದಿ ಆರಾಮಾಗೋದಿತ್ತಂದ್ರೂ ಜಲ್ದಿ ಆರಾಮಾಗೋದಿಲ್ಲ. ಹಾಂ, ಅವ್ರ ಮುಂದೆ ಅಳೋದಾಗಲಿ ಇದು ಮಾಡೋದಾಗಲಿ ಆಗಲ್ಲ, ಆಗಬಾರ್ದು ಹಂಗೆ. ನೀವು ಎಲ್ಲ ಆರಾಮಾಗಿ ಆಗ್ತೈತೆ ತಡ್ರಿ, ಏನು ಭಾಳ ಆಗಿಲ್ಲ ಅಂತಂದು ಧೈರ್ಯ ತುಂಬಬೇಕು ಅವ್ರಿಗೆ. ಆ ರೀತಿ ಪೇಷಂಟ್ಗಳ ಮುಂದೆ ಯಾವತ್ತೂ ಮಾಡಬಾರ್ದು, ಅದು ತಪ್ಪು ಎಲ್ಲರೂ ಮಾಡೋದು.
ಆಯ್ತು ರೀ ಡಾಕ್ಟ್ರ್, ನನ್ನ ತಪ್ಪಾಯ್ತು. ನಮ್ಮ ಯಜಮಾನ್ರಿಗೆ ಏನಾಗೈತೆ ರೀ? ಅವ್ರು ಯಾಕೆ ಇದು ಹಿಡ್ಕೊಂಬಿದ್ರಿ ಒಮ್ಮೆ?
ನೋಡಮ್ಮ, ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗೈತಿ, ಎರಡನೇ ಸ್ಟೇಜಿಗೆ ಐತೆ ಅವ್ರಿಗೆ. ಹಾಂ, ಅದು ನಿಮಗೆ ಗೊತ್ತಾಗೇ ಇಲ್ಲ. ಅವ್ರನ್ನ ಭಾಳ ಹುಷಾರಿಂದ ನೋಡ್ಕೋಬೇಕು. ಅವ್ರಿಗೆ ಟೆನ್ಷನ್ ಆಗಲಿ ಏನು ಅದು ಇದು ಮತ್ತೊಂದು ಏನೂ ಅವರಿಗೆ ಕೊಡಬಾರ್ದು ನೀವು. ಭಾರ ಅದು ಇದು ಭಾರ ಎತ್ತೋದಾಗಲಿ, ಟೆನ್ಷನ್ ತೊಗೊಳೋದಾಗಲಿ, ಭಾಳ ಸ್ಟೆಪ್ ಏರೋದಾಗಲಿ ಅವ್ರು ಏನೂ ಮಾಡಬಾರ್ದು. ಭಾಳ ಹುಷಾರಿಂದ ನೀವು ಅವ್ರನ್ನ ನೋಡ್ಕೋಬೇಕು.
ಡಾಕ್ಟ್ರ್ ಏನು ಹೇಳತ್ತೀರಿ ನೀವು? ಹಾರ್ಟ್ ಅಟ್ಯಾಕ ನಮ್ಮ ಯಜಮಾನ್ರಿ?
ನೋಡಮ್ಮ, ನೋಡಿರಿ, ಗಾಬರಿ ಆಗಬೇಡ್ರಿ. ಈಗೆಲ್ಲ ಇನ್ನು ಇದಕ್ಕೆ ಹಾರ್ಟ್ ಅಟ್ಯಾಕ್ ಆಗೋದು ಅದು ಇದು ಈಗೆಲ್ಲ ಹೆಚ್ಚಾಗೈತಿ. ಆದರೆ ನೀವೇನು ಹುಷಾರಾಗಿ ನೋಡ್ಕೋಬೇಕು. ಹೇಳಿದ್ರೆ ಹಿಂಗೆ ಗಾಬರಿ ಆಕ್ಕೀರಿ, ಹೇಳಿಕಂದ್ರೆ ನಮ್ಮ ತಪ್ಪಾಗುತ್ತೆ ಅದು. ಹೇಳಿದ್ರೆ ನೀವು ಹುಷಾರಾಗಿ ನೋಡ್ಕೋಬೇಕು. ಈಗ ಆಗಿ ಹೋಗೈತಿ, ಏನೂ ಮಾಡೋಕ್ಕಾಗಲ್ಲ. ನೀವು ಹಿಂಗೆ ಹತ್ರ ಮಾಡಿದ್ರೆ ಅದು ಏನೂ ಬರಲ್ಲ. ಆದ್ರೆ ಅವ್ರನ್ನ ಹುಷಾರಾಗಿ ನೋಡ್ಕೊಂಡ್ರೆ ಏನೂ ಆಗೋದಿಲ್ಲ. ಅವರು ಅವ್ರ ಫುಡ್ ಒಳಗಾಗಲಿ, ಅವ್ರು ಡೈಲಿ ಸ್ವಲ್ಪ ವಾಕಿಂಗ್ ಮಾಡೋದು, ಟೆನ್ಷನ್ ತೊಗೊಳ್ದೇ ಇರೋದು. ಹಂಗಿದ್ರೆ ಆರಾಮಿರ್ತಾರೆ, ಅವ್ರಿಗೆ ಏನಾಗೋದಿಲ್ಲ. ಹಾಂ, ನಾನು ಹೇಳಿನೂ ಹುಷಾರಾಗಿ ನೋಡ್ಕೊರಿ ಅವ್ರನ್ನ. ಹಾಗೆ ನಾ ಯಾವಾಗ ಯಾವಾಗ ಹೇಳ್ತೀನಿ, ಚೆಕಪ್ಪಿಗೆ ಕರ್ಕೊಂಬರ್ರಿ ಅವ್ರನ್ನ. ಅವ್ರಿಗೆ ಹಂಗೆ ಹಿಂಗೆ ಅಂತ ಹೇಳಬೇಡ್ರಿ. ಅವ್ರಿಗೆ ಏನರ ಅನುಮಾನ ಬರ್ತಾ ಇಲ್ಲ, ಮೈಲ್ಡಾಗೆ ಹಾರ್ಟ್ ಅಟ್ಯಾಕ್ ಆಗೈತಿ, ಏನಾಗಲ್ಲ ಅಂತ ಹೇಳ್ಯಾರ. ಟ್ಯಾಬ್ಲೆಟು ಅದೆಲ್ಲ ತೊಗೊಂಡ್ರೆ, ಟ್ರೀಟ್ಮೆಂಟ್ ತೊಗೊಂಡ್ರೆ ಕಡಿಮೆ ಆಗ್ತೈತೆ ಅಂತ ನೀವು ಅವ್ರಿಗೆ ಹೇಳ್ಬೇಕು ತಿಳಿಸಿ. ಹಾಂ, ಅವ್ರಿಗೆ ಯಾವ್ದ್ರ ಗಾಬ್ರಿ ಗೀಬ್ರಿ ಮಾಡೋದು ಏನು ಹೇಳಕ್ಕೆ ಹೋಗ್ಬೇಡ್ರಿ.
ಹ್ಞೂ ರೀ, ಆಯ್ತು ರೀ ಡಾಕ್ಟ್ರ್.
ಟ್ಯಾಬ್ಲೆಟು ಔಷಧ ಬರ್ದು ಕೊಡ್ತೀನಮ್ಮ, ಬಾ ಅಲ್ಲಿ.
ದೇವ್ರೆ, ಇದೇನಪ್ಪ ನಮ್ಮ ಸಂಸಾರದಾಗ ಹಿಂಗೆ ತಂದ್ಬಿಟ್ಟು, ಖುಷಿಯಿಂದ ಇದ್ದ ಸಂಸಾರನ ಏನೋ ಒಂದು ಸಿಡ್ಲು ಬಡ್ದಂಗೆ ಬಡಿಸ್ಬಿಟ್ಟಲ್ಲಪ್ಪ. ಏನು ನಿನ್ನ ಗತಿ ನಂಬುದು? ಕಾಪಾಡಪ್ಪ ದೇವ್ರೆ, ಅವ್ರಿಗೆ ಏನೂ ಆಗ್ಬಾರ್ದು, ಏನೇನೂ ಆಗ್ಬಾರ್ದು ಅವ್ರಿಗೆ. ಕೈ ಮುಗಿದ್ಬಿಟ್ಕೊತ್ನಪ್ಪ, ನಮ್ಮ ಕೈ ಬಿಡಬೇಡ, ಕಾಪಾಡು ನಮ್ಮ ಯಜಮಾನ್ರು.